ಮಾರಿಕುಪ್ಪಂ ಪಂಚಾಯಿತಿಯ ಗೌರವಾನ್ವಿತ ಎಲ್ಲ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಕುಂದುಕೊರತೆಗಳ ಸಭೆಗೆ ಬಂದಿರುವಂಥ ಎಲ್ಲ ಸಾರ್ವಜನಿಕರು ಮತ್ತು ವಿಶೇಷವಾಗಿ ಗೃಹಭಾಗ್ಯ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿದಾಗ ಮಂತ್ರಿಗಳ ವಿಶೇಷ ಕೋಟಾದಲ್ಲಿ ಸೆಲೆಕ್ಷನ್ ಆಗಿರುವಂಥ ಗೃಹಭಾಗ್ಯ ಯೋಜನೆ ಅಡಿಯಲ್ಲಿ ಯಾರ್ಯಾರಿಗೆ ಮನೆ ಅಲಾಟ್ಮೆಂಟ್ ಆಗಿದೆ, ಮನೆ ಕಟ್ಕೋಬೇಕು, ಭಾಳ ವರ್ಷಗಳಿಂದ ಮನೆ ಹಾಕಿರ್ಲಿಲ್ಲ, ಅದು ವಿಶೇಷವಾಗಿರುವಂಥ ಯೋ ಯೋಜನೆ. ಅಂದರೆ ಮಂತ್ರಿಗಳ ಹತ್ರ ನಾವೇ ವಿಶೇಷವಾಗಿ ಖುದ್ದಾಗಿ ಈ ಭಾಗದಲ್ಲಿ ಎಷ್ಟು ಜನಕ್ಕೆ ಹೆಚ್ಚಿನ ಮನೆ ಕೊಡಬೇಕಾಗತ್ತೆ ಅಂದರೆ ಪಂಚಾಯತಿ ಸದಸ್ಯರನ್ನ ಬಿಟ್ಟು ನಾವು ಹೆಚ್ಚಿನ ಮನೆಯನ್ನ ತರುವಂಥದ್ರಲ್ಲಿ ಒಂದು ಸಾವಿರದ ಇನ್ನೂರು ಮನೆಗಳನ್ನ ತರುವಂಥದ್ರಲ್ಲಿ ಯಶಸ್ವಿಯಾಗಿದ್ದೀವಿ.
ಹೇಳಿ ಚಂದ್ರು,
ಪ್ರತಿ ಪಂಚಾಯತಿಗೂ ಎಂಬತ್ತರಿಂದ ತೊಂಬತ್ತು ಮನೆಗಳಾಗಿದ್ದಾವೆ. ಈಗ ಆಲ್ಮೋಸ್ಟ್ ಬಂದಿರುವಂಥ ಫಲಾನುಭವಿಗಳು ಇದೇ ಇದೇ ಯೋಜನೆಯ ಫಲಾನುಭವಿಗಳಾಗಿರ್ತೀರ.
ಹೇಳಿ ಚಂದ್ರು, ಹೇಳಿ. ಮಾಡ್ತೀನಿ.
ನಾವು ವಿಶೇಷವಾಗಿ ಪ್ರತಿ ವರ್ಷ ನಿಮ್ ಗ್ರಾಮ ಪಂಚಾಯತಿಗೆ ಬರೋ ಮನೆನೇ ಬೇರೆ, ವಿಶೇಷವಾಗಿ ತಂದಿರೋ ಯೋಜನೆ ಅಡಿಯಲ್ಲಿ ನೀವು ಸೆಲೆಕ್ಷನ್ ಆಗಿರುವಂತ ಗೃಹ ಭಾಗ್ಯದಲ್ಲಿ ಸೆಲೆಕ್ಷನ್ ಆಗಿರುವಂತ ಸದಸ್ಯರು ಅಂದ್ರೆ ಫಲಾನುಭವಿಗಳಾಗಿರ್ತೀರ ನೀವು. ಒಂದು ವಿಚಾರ ಏನು, ಕುಂದುಕೊರತೆಗಳ ಸಭೆ ಯಾಕೆ ಮಾಡ್ತಾ ಇದ್ದೀವಿ, ಯಾಕೆ ರೆವಿನ್ಯೂ ಇಲಾಖೆನ ಕರ್ಕೊಂಡ್ ಬಂದಿದ್ದೀವಿ, ಫುಡ್ ಡಿಪಾರ್ಟ್ಮೆಂಟ್ನ ಕರ್ಕೊಂಡ್ ಬಂದಿದ್ದೀವಿ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಎಲ್ಲ ಇಲಾಖೆಗಳನ್ನ ಜೊತೆಗೆ ಒಂದು ಪಂಚಾಯತಿಯ ವೇದಿಕೆಗೆ ಕರ್ಕೊಂಡು ಬಂದಿದ್ದೀವಿ. ತಹಸೀಲ್ದಾರಿಂದ, ಸಿ ಡಿ ಪಿ ಒ ಇಂದ ಕೆಲವೊಂದು ಯೋಜನೆಗಳು ಸರ್ಕಾರ ಜವಾಬ್ದಾರಿ ತಗೊಂಡಿದ ತಕ್ಷಣ ಕೆಲವೊಂದು ಯೋಜನೆಗಳನ್ನ ಪ್ರತಿಯೊಂದು ಕುಟುಂಬ ಆರ್ಥಿಕ ಸುಧಾರಣೆ ಮಾಡಬೇಕು ಅಂತ ಕೆಲವೊಂದು ಯೋಜನೆ ಸರ್ಕಾರ ಒಂದು ಕನಸನ್ನ ಕಂಡು ಪ್ರತಿ ಕುಟುಂಬನ ಸುಧಾರಿಸ್ಬೇಕು, ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಸದೃಢರು ಮಾಡಬೇಕು, ಅಂದ್ರೆ ನಿಮ್ಗೆ ಶಕ್ತಿ ತುಂಬಬೇಕು, ಸಹಾಯ ಮಾಡಬೇಕು ಅಂತ ದೂರದೃಷ್ಟಿ ಇಟ್ಕೊಂಡು ಕೆಲವೊಂದು ಯೋಜನೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಆ ಯೋಜನೆಗಳು ಫಲದಾಯಕವಾಗಿದೆಯಾ ಅಥವಾ ಆ ಯೋಜನೆಗಳು ನಿಮ್ಮ ಮನೆಯವರೆಗೂ ಮುಟ್ಟಿದೆಯಾ, ಏನಾದ್ರೂ ಕುಂದು ಕೊರತೆಗಳಿದಾವ, ಅದನ್ನ ಹೇಗೆ ಬಗೆಹರಿಸ್ಬೇಕು ಅನ್ನುವಂಥದ್ದು ಅಧಿಕಾರಿಗಳಿಗೆ ಬಹಳ ಸತಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಈ ಐದಾರು ತಿಂಗಳಲ್ಲಿ ಟ್ರೈನಿಂಗ್ ಕೊಟ್ಟಿದ್ದಾರೆ. ಫುಡ್ ಏನೋ ಬಂದಿಲ್ಲ, ರೇಷನ್ ಕಾರ್ಡ್ ಬಂದಿಲ್ಲ, ರೇಷನ್ ಕಾರ್ಡ್ ತಿದ್ದುಪಡಿ ಆಗಿಲ್ಲ, ಹೊಸ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು, ಅಥವಾ ಹೆಲ್ತ್ ಪರ್ಪಸ್ಗೋಸ್ಕರ ಆರೋಗ್ಯದ ಏನೋ ಸಮಸ್ಯೆ ಇರುತ್ತೆ ನಿಮ್ಮ ಕುಟುಂಬದಲ್ಲಿ, ರೇಷನ್ ಕಾರ್ಡ್ ಇನ್ನೂ ಆಗಿಲ್ಲ, ಅದಕ್ಕೆ ಆದದ ಕೆಲವೊಂದು ಯೋಜನೆಗಳನ್ನ ಮಾಡಿ ನಿಮ್ಮವರೆಗೂ ಬಂದಿದಾರ, ಅದ್ರ ಪ್ರಯೋಜನ ನಿಮ್ಮ ಕುಟುಂಬಕ್ಕೆ ಆಗಿದೆಯಾ ಇಲ್ವಾ ಅನ್ನುವಂಥ ಸಮಸ್ಯೆಗಳನ್ನ ನೇರವಾಗಿ ನೀವು ಯಾವಾಗ್ಲೂ ತಹಸೀಲ್ದಾರ್ನ ಹುಡ್ಕೊಂಬರೋದು, ಫುಡ್ ಇನ್ಸ್ಪೆಕ್ಟರ್ನ ಹುಡ್ಕೊಂಬರೋದು, ಎರಡ್ ಸಾವಿರ ಬರ್ಲಿಲ್ಲ ಅಂದ್ರೆ ಸಿ ಡಿ ಪಿ ಒನ ಹುಡ್ಕೊಂಡ್ ಬರೋದು, ಆ ಸಮಸ್ಯೆ ಆಗ್ಬಾರ್ದು ಅಂತ ಎಲ್ಲಿ ಪಂಚಾಯತಿಯ ಜಾಗಕ್ಕೆ ಆ ಕುಂದುಕೊರತೆಗಳ ಸಮಸ್ಯೆನ ಬಗೆಹರಿಸ್ಬೇಕು ಅಂತಂದ್ಬಿಟ್ಟು ನಾವೇ ಖುದ್ದಾಗಿ ಜನಗಳಿಗಿರುವಂತ ಸಮಸ್ಯೆಗಳು, ಕುಂದುಕೊರತೆಗಳನ್ನ ನಾವು ಖುದ್ದಾಗಿ ಅದೇ ಪಂಚಾಯತಿಯಲ್ಲಿ ಒಂದು ದಿನ ನಾವು ಆ ವೇದಿಕೆಯಲ್ಲಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅನ್ನುವಂಥದ್ದು ದೂರದೃಷ್ಟಿ. ನಿಮ್ಗೆ ಒಂದು ಐದು ಭಾಗ್ಯಗಳನ್ನ ಕೊಟ್ಟಿದ್ದಾರೆ. ಏನೋ ಒಂದು ಸಣ್ಣ ಪುಟ್ಟ ಕಾರಣಗಳಿಂದ ಒಬ್ಬೊಬ್ಬರ ಮನೆಯಲ್ಲಿ ಏನೋ ಸಮಸ್ಯೆಯಿಂದ ಆ ಆ ಬೆನಿಫಿಟ್ಸ್ನ ತಗೊಳಕ್ ಆಗಿರಲ್ಲ. ನೀವೆಲ್ಲ ಪ್ರತಿ ಕುಟುಂಬನೂ ಚೆನ್ನಾಗಾಗ್ಲಿ ಅಂತ ದೂರದೃಷ್ಟಿ. ಪ್ರತಿ ಕುಟುಂಬಕ್ಕೂ ಆರ್ಥಿಕವಾಗಿರುವಂಥ ಹೊರೆ ಆಗಿರುವಂಥದನ್ನ ಕಡಿಮೆ ಮಾಡಬೇಕು, ಒಂದು ಕುಟುಂಬನ ಕಾಪಾಡಬೇಕು. ಒಂದು ಮನೇಲಿ ಹೆಣ್ಮಕ್ಳಿಗೆ ತುಂಬಾ ಕಷ್ಟ, ಮನೇನ ಸುಧಾರಿಸೋದಕ್ಕೆ ಹಳ್ಳಿಗಳಲ್ಲಿರುವಂಥ ಹೆಣ್ಮಕ್ಳಿಗೆ ಇನ್ನೂ ಕಷ್ಟ. ಅವ್ರ ಕಷ್ಟನ ನೋಡಿ ನೋಡಿ ಒಂದು ಐವತ್ತರವತ್ತು ವರ್ಷಗಳಲ್ಲಿ ಯಾವುದೇ ಸರ್ಕಾರ ಈ ತರ ದೂರದೃಷ್ಟಿ ಇಟ್ಕೊಂಡು ಅವರ ಕುಟ್ ಅವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಅನ್ನುವಂಥ ಆಲೋಚನೆ ಮಾಡಿರ್ಲಿಲ್ಲ. ಇವಾಗ ನಿಮ್ಗೆ ಐದು ಗ್ಯಾರಂಟಿ ನಿಮ್ ಮನೆಗೆ ಬಂದ್ರೆ ಹತ್ರ ಹತ್ರ ಒಂದು ಕುಟುಂಬಕ್ಕೆ ಐದರಿಂದ ಆರು ಸಾವಿರ ಅಷ್ಟು ಒಂದು ಮನೆಗೆ ಬರುವಂತ ವ್ಯವಸ್ಥಿತವಾಗಿರೋ ಯೋಜನೆ ಮಾಡಿದ್ದಾರೆ, ಹೌದಲ್ವಾ? ಹೆಣ್ಮಕ್ಳಿಗೆ ಆ ಕುಟುಂಬದಲ್ಲಿ ಯಾರು ಇರ್ತೀರಾ ನೀವು ಇನ್ನೂರು ಯೂನಿಟ್ ಒಳಗಡೆ ಬಳಸುವಂತ ಪ್ರತಿಯೊಬ್ಬ ಫಲಾನುಭವಿಗೂ ಕೂಡ ಕರೆಂಟ್ ಬಿಲ್ ಕಟ್ಟುವಂಗಿಲ್ಲ. ಮೊದ್ಲಾದ್ರೆ ಕಟ್ಬೇಕಾಗ್ತಾ ಇತ್ತು, ಐನೂರು ರೂಪಾಯಿ ಬರ್ತಿತ್ತು, ಮುನ್ನೂರು ರೂಪಾಯಿ ಬರ್ತಿತ್ತು, ಸಾವಿರ ರೂಪಾಯಿ ಬರ್ತಿತ್ತು. ಕರೆಂಟ್ ಬಿಲ್ ಅಂತೂ ಕಟ್ಲೇಬೇಕಾಗಿತ್ತ ತಿಂಗಳು ಬರೋ ಅಷ್ಟರಲ್ಲಿ. ಇಲ್ಲಾಂದ್ರೆ ಮಕ್ಕಳ ಎಕ್ಸಾಮ್ ಇರೋ ಟೈಮಲ್ಲೇ ಅವ್ರು ಕರೆಂಟ್ ಕಟ್ ಮಾಡ್ತಾ ಇದ್ರು. ನಿಜನಾ ಇಲ್ವಾ? ಮಕ್ಕಳಿಗೆ ಎಕ್ಸಾಮು ಮಾರ್ಚು, ಏಪ್ರಿಲ್, ಫೆಬ್ರವರಿ ಈ ಮೂರ್ ತಿಂಗಳು ಕೂಡ ಐದ್ ತಿಂಗಳು ಆರ್ ತಿಂಗಳು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದ್ರೆ ಏನ್ ಕೇಳ್ತಾ ಇರ್ಲಿಲ್ಲ. ಜನವರಿ ಆದ್ಮೇಲೆ ಕಟ್ಲಿಲ್ಲ ಅಂದ್ರೆ ಮಕ್ಕಳಿಗೆ ಎಕ್ಸಾಮ್ ಟೈಮಲ್ಲಿ ಕಟ್ ಮಾಡ್ತಾ ಇದ್ರು, ಹೌದಲ್ವಾ? ಆ ತರದ್ದು ಒಂದೊಂದು ಕುಟುಂಬಕ್ಕೂ ಇಂಥದ್ದು ಒಂದು ಸಹಾಯ ಮಾಡಿರುವಂತದ್ದು ದೂರದೃಷ್ಟಿ ಇಟ್ಕೊಂಡಿದ್ದಾರೆ. ರೇಷನ್ನು ಮೊದ್ಲಾದ್ರೆ ರೇಷನ್ ಕೊಡ್ತಾ ಇದ್ರು, ಚೆನ್ನಾಗಿದ್ಯೋ ಚೆನ್ನಾಗಿಲ್ವೋ ರೇಷನ್ ತಗೊಂತಾ ಇದ್ರು, ಬೇಕಾಗಿರೋರು ಇಟ್ಕೋತಾ ಇದ್ರು, ಇನ್ನೋರು ಅವ್ರಿಗೆ ಮಾರ್ಬಿಟ್ಟು ಹೊರ್ಟೋಗ್ತಾ ಇದ್ರು. ಈಗ ದುಡ್ಡು ಕೊಡ್ತಾ ಇದಾರೆ, ನಿಮ್ ಮನೆಗೆ ಏನ್ ಬೇಕೋ ರೇಷನ್ ತಗೊಳಕ್ ಅವಕಾಶ ಆಗ್ತಿದೆ, ಹೌದಲ್ವಾ? ದುಡ್ಡು ನಿಮ್ಮ ಅಕೌಂಟ್ಗೆ ಬರುತ್ತೆ. ನೀವ್ ಯಾವತ್ತೂ ಹೋಗಿ ಸೊಸೈಟಿ ಮುಂದೆ ನಿಂತ್ಕೊಳ್ಳುವಂತ ಪರಿಸ್ಥಿತಿನ ತಂದು ನಿಲ್ಸ್ಲಿಲ್ಲ. ಸರ್ಕಾರ ಅಧಿಕಾರಕ್ಕೆ ಬಂದ ಆದ್ಮೇಲೆ ನಿಮ್ಮ ಅಕೌಂಟು ಆಧಾರ್ ಲಿಂಕ್ ಇರೋ ಅಕೌಂಟ್ ತಗೊಂಡ್ಮೇಲೆ ಪ್ರತಿಯೊಂದು ನಿಮ್ಮ ಕುಟುಂಬದಲ್ಲಿ ಯಾರು ಯಜಮಾನ್ರು ಇರ್ತಾರೆ ಅಥವಾ ಯಜಮಾನಿ ಇರ್ತಾರೆ ಅವ್ರ ಅಕೌಂಟ್ ದುಡ್ಡು ಹಾಕ್ತಾ ಇದ್ದಾರೆ. ಭಯಾನೂ ಇಲ್ಲ ಇನ್ಯಾವ ಅಕೌಂಟ್ಗೆ ಹೋಗುತ್ತೋ ಅಂತ, ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಯಾವ ಹೆಣ್ಮಕ್ಳಿಗೆ ಆರ್ಥಿಕವಾಗಿ ಶಕ್ತಿ ಇರಲ್ಲ, ಯಾರು ಅವ್ರ ಕುಟುಂಬದಲ್ಲಿ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ಟಲ್ಲ, ಆದಾಯದ ಮೇಲೆ ತೆರಿಗೆ ಕಟ್ಟಲ್ಲ ಅಂತ ಕುಟುಂಬ ಪ್ರತಿ ಕುಟುಂಬಕ್ಕೂ ಕೂಡ ಪ್ರತಿ ತಾಯಿಗೂ ಎರಡ್ ಸಾವಿರ ಬರುವಂತ ವ್ಯವಸ್ಥೆ ಮಾಡ್ಕೊಂಡು ಬಂದಿದ್ದಾರೆ. ಇದೆಲ್ಲ ಒಂದೊಂದು ಕುಟುಂಬನೂ ಆರ್ಥಿಕವಾಗಿ ಶಕ್ತಿ ತುಂಬೋದು, ಚೈತನ್ಯ ತುಂಬೋದು. ಅವ್ರು ಯಾರ ಹತ್ರನೂ ಕೈ ಚಾಚಬಾರ್ದು. ಏನೋ ಆಗಿದ್ದು ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನಮ್ ಕೈಯಲ್ಲಿ ಆಗುವಂತ ಸಹಾಯ ಪ್ರತಿ ಹೆಣ್ಮಗುಗೂ ಮಾಡ್ಬೇಕು ಅನ್ನೋ ದೂರದೃಷ್ಟಿ, ನಿಮ್ ಬಗ್ಗೆ ಇರುವ ಅಪಾರವಾಗಿರುವ ನಂಬಿಕೆ, ಕಾಳಜಿ, ಗೌರವ ಇವೆಲ್ಲಾನು ಸರ್ಕಾರದಲ್ಲಿ ಕೆಲವೊಂದು ಯೋಜನೆಗಳನ್ನ ತಗೊಂಡು ನಿಮ್ಗೆ ಒಳ್ಳೇದಾಗಿ ಫಲದಾಯಕವಾಗಿ ನಿಮ್ ಕುಟುಂಬಕ್ಕೆ ಆಶ್ರಯ ಆಗಿ ಅಂದ್ರೆ ಆ ಸಹಾಯ ಮಾಡೋ ಒಂದು ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ನೀವು ಐದಾರು ತಿಂಗಳ ಹಿಂದೆ ನನಗೆ ಆಶೀರ್ವಾದ ಮಾಡಿ ಒಂದು ಜವಾಬ್ದಾರಿಯನ್ನ ಕೊಟ್ಟು, ಒಂದ್ ಹೆಣ್ಮಗು ಒಂದ್ ಹತ್ತು ವರ್ಷದಿಂದ ಓಡಾಡ್ತಾ ಇದ್ದಾಳೆ ಅಂತ ನನ್ನನ್ನ ಆಶೀರ್ವಾದ ಮಾಡಿ ನೀವೆಲ್ಲ ನನ್ನನ್ನು ಗೆಲ್ಸೋದಕ್ಕೆ ಮಾರಿಕುಪ್ಪಂ ಪಂಚಾಯತಿಯಲ್ಲಿ ನಾಲ್ಕು ಜಾಗದಲ್ಲಿ ಕುಡಿಯೋ ನೀರಿನ ಘಟಕ ಹಾಕಿದೀವಿ. ದೊಡ್ಡ ಕಂಬ್ಳಿಯಲ್ಲಿ ಹಾಕಿದೀವಿ, ಕಳ್ಳಿಕುಪ್ಪ ಅಲ್ಲಿ ಹಾಕಿದೀವಿ, ಗಿಡ್ಡೇಗೌಡನಲ್ಲಿ, ನೀಲಗಿರಹಳ್ಳಿಯಲ್ಲಿ, ಸೂರಳ್ಳಿಯಲ್ಲಿ ಹಿಂದೆನೆ ಹಾಕಿದೀವಿ. ಈಗ ಹನ್ನೆರಡು ಲಕ್ಷದ ಅನುದಾನದಲ್ಲಿ ಒಟ್ಟು ನಾಲ್ಕು ಜಾಗದಲ್ಲಿ ಅಂತಂದ್ರೆ ಐವತ್ತು ಲಕ್ಷದ ಅನುದಾನದಲ್ಲಿ ನಿಮ್ಗೆ ಕುಡಿಯೋ ನೀರಿನ ಹಂತ ಹಂತವಾಗಿ ಪ್ರತಿ ವರ್ಷ ಐದು ಐದು ಕುಡಿಯೋ ನೀರಿನ ಘಟಕಗಳನ್ನ ಹಾಕ್ತೀವಿ. ಯಾವ ಊರು ಬಿಟ್ಟೋಗಿರುತ್ತೆ ಅದನ್ನ ನೆಕ್ಸ್ಟ್ ಹಂತದಲ್ಲಿ ತಗೊಂತೀವಿ. ಇವಾಗ ನಾವು ಅರವತ್ತು ಕುಡಿಯೋ ನೀರಿನ ಘಟಕಗಳನ್ನ ಹಾಕ್ತಾ ಇದ್ದೀನಿ. ಅರವತ್ತರಲ್ಲಿ ಈ ಪಂಚಾಯತಿಗೆ ನಾಲ್ಕು ಹಾಕಿದೀವಿ. ಈ ಪಂಚಾಯತಿಗೆ ಮಾರಿಕುಪ್ಪಂ ಪಂಚಾಯತಿಗೆ ಗಿಡ್ಡೇಗೌಡನಹಳ್ಳಿ, ನೀಲಗಿರಿ ಹಳ್ಳಿ, ಕಳ್ಳಿ ಚಿಕ್ಕಂಬ್ಳಿ, ಕಂಬಂಪಲ್ಲಿ, ಈ ನಾಲ್ಕು ಜಾಗದಲ್ಲಿ ಯಾವ ನಾಲ್ಕು ಜಾಗ ಬಿಟ್ಟಿರ್ ಮಿಕ್ಕಿದ ಯಾವ ಜಾಗದಲ್ಲಿ ಹಾಕ್ಬೇಕು ಅಂತ ಮುಂದಕ್ಕಿರುತ್ತೆ, ಅದನ್ನ ಮುಂದಿನ ವರ್ಷದಲ್ಲಿ ಅದೇ ರೀತಿ ಹನ್ನೆರಡು ಲಕ್ಷ ಅನುದಾನದಲ್ಲಿ ಒಂದು ಕುಡಿಯೋ ನೀರಿನ ಘಟಕ ಇರುತ್ತೆ. ಐದು ವರ್ಷ ಕೂಡ ಅವರೇ ಮೇಂಟೈನ್ ಮಾಡ್ತಾರೆ. ಯಾರು ಕುಡಿಯೋ ನೀರಿನ ಘಟಕ ಹಾಕಿರ್ತಾರೆ ಅವರೇ ನಿಮಗೆ ರಿಪೇರ್ಸ್ ಬರಬಾರ್ದು, ಕುಡಿಯೋ ನೀರಿಗೆ ಬೇರೆ ಊರಿಗೆ ಹೋಗ್ಬಾರ್ದು, ಯೋಗ್ಯವಾಗಿರುವಂಥ ಆರೋಗ್ಯವಾಗಿರುವಂಥ ಕುಡಿಯೋ ನೀರಿನ ಘಟಕಗಳಿಗೆ ನಾನು ಆದ್ಯತೆ ಕೊಟ್ಟಿದ್ದೀನಿ ಮೊದಲನೇ ಹಂತದಲ್ಲಿ. ಅದಾದಮೇಲೆ ಇನ್ನೂ ಒಂದು ನಿಮಗೆ ಎಲ್ಲೆಲ್ಲಿ ರೋಡ್ಸ್ ಸಮಸ್ಯೆ ಇದೆ ರೋಡುಗಳನ್ನ ತಗೊಂಡಿದ್ದೀವಿ. ಐವತ್ತು ಕೋಟಿ ರೋಡ್ಸ್ನ ಪ್ರಪೋಸಲ್ ತಗೊಂಡಿದ್ದೀವಿ. ಸಿ ಎಂ ಕೂಡ ನಮಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ದಾರೆ. ರೋಡ್ಸ್ ಎಲ್ಲೆಲ್ಲಿ ಯಾವ್ಯಾವ ಹಳ್ಳಿಗಳಿಗೆ ರಸ್ತೆ ಮಾರ್ಗವಾಗಿ ನಿಮಗೆ ಸಮಸ್ಯೆಗಳಿದಾವೆ, ಆ ಐದತ್ತು ವರ್ಷಗಳಿಂದ ರಸ್ತೆಗಳಿರಲಿಲ್ಲ, ಆ ಥರ ರಸ್ತೆಗಳನ್ನ ಆರ್ ಡಿ ಪಿ ಆರ್ ಅಲ್ಲಿ ಅಥವಾ ಪಿ ಡಬ್ಲ್ಯೂ ಡಿ ಅಲ್ಲಿ ಇನ್ನೂ ಒಂದು ಏನ್ ಕೆಲಸ ಮಾಡಿದೀವಿ, ಕುಪ್ಪಂವರೆಗೂ ಹತ್ತು ಕೋಟಿ ಹದಿನೈದು ಕೋಟಿಯಲ್ಲಿ ಆಂಡರ್ಸನ್ ಪೇಟಿಂದ ನಿಮಗೆ ಸ್ಟೇಟ್ ಹೈವೇ ಮಾಡ್ತಾ ಇದೀವಿ. ಅದಾದ್ಮೇಲೆ ವಿಲೇಜ್ಗೆ ಕನೆಕ್ಟಿಂಗ್ ರೋಡ್ಸ್ನ ಮಾಡ್ತಾ ಇದೀವಿ. ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಐಮಾಸ್ ಲೈಟ್ನ ಹಾಕ್ತಾ ಇದೀವಿ. ಇಂಥದ್ದೆಲ್ಲ ಪ್ರಪೋಸಲ್ಸು ಹಂತ ಹಂತವಾಗಿ ಒಂದು ವರ್ಷದಲ್ಲಿ ಹತ್ತು ಜಾಗದಲ್ಲಿ ಮಾಡ್ತೀನಿ, ಹತ್ತು ಹಳ್ಳಿ ಇದ್ರೆ ಹತ್ತು ಹಳ್ಳಿಯಲ್ಲಿ ಮಾಡ್ತೀನಿ ಅಂತ ಮಾತು ಕೊಡಲ್ಲ. ಹಂತ ಹಂತವಾಗಿ ನನಗೆ ಶಕ್ತಿ ಮೀರಿ ಕೆಲಸ ಮಾಡುವಂತ ಪ್ರಯತ್ನ ಮಾಡ್ತಾ ಬರ್ತಾ ಇದ್ದೀನಿ, ಮುಂದೆನೂ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಇವತ್ತು ನಾವಿಲ್ಲಿ ಬಂದಿರೋವಂಥದ್ದು ನಿಮಗೆ ಕೆಲವೊಂದು ಕೆಲವೊಂದು ಸಮಸ್ಯೆಗಳು ಪ್ರತಿಯೊಂದು ಕುಟುಂಬದಲ್ಲೂ ಏನೋ ಒಂದು ಸಮಸ್ಯೆ ಇರುತ್ತೆ. ಅಂತ ಸಮಸ್ಯೆಗೆ ನೀವೇ ಪ್ರತಿದಿನ tahsildar office, food office, C D P office ಅಥವಾ ಇನ್ನೊಂದು ಇಲಾಖೆನೋ ಹುಡ್ಕೊಂಡು ಹೋಗುವಂತ ಸಮಸ್ಯೆ ಬರಬಾರ್ದು. ಪ್ರತಿ ಮೂರ್ ತಿಂಗಳು ಐದ್ ತಿಂಗಳಿಗೊಂದ್ಸತಿ ನಾವೇ ನಿಮ್ಮನ್ನ ಹುಡ್ಕೊಂಡು ಬಂದು ನಿಮ್ ಸಮಸ್ಯೆಗಳಿಗೆ ಪರಿಹಾರ ಅಲ್ಲೇ ಹುಡುಕಿ ಈ ಸಮಸ್ಯೆ ಬಗೆಹರಿಸ್ಬೋದು, ಈ ಸಮಸ್ಯೆಗೆ ದಾರಿ ಇದೆ, ಪರಿಹಾರ ಇದೆ ಅನ್ನುವಂತ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ನಿಮ್ಮವರೆಗೂ ಬಂದಿದೀವಿ. ಬರಗಾಲ ಇದೆ ಇವಾಗ ಇನ್ನೆರಡು ತಿಂಗಳು, ಎಲ್ಲೆಲ್ಲಿ ಕುಡಿಯೋ ನೀರಿನ ಅಭಾವ ಇದೆ ಅದಕ್ಕೆ ನಾವು ಮೊದಲನೇ ಯೋಜನೆ ಮಾಡಿಕೊಂಡು ಮೀಟಿಂಗ್ಸ್ ಮಾಡಿಕೊಂಡು ಯಾವ ಹಳ್ಳಿಯಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗತ್ತೆ, ಬೋರ್ವೆಲ್ಸ್ ಅಲ್ಲಿ ನೀರು ಕಡಿಮೆ ಆಗತ್ತೆ ಅನ್ನುವಂಥದ್ದನ್ನೆಲ್ಲ ಮಾಹಿತಿ ಮೊದಲೇ ತಗೊಂಡು ರೀ ಬೋರ್ವೆಲ್ಸ್ಗೆ ಪ್ರಾವಿಷನ್ ಮಾಡ್ಕೊಂಡಿದೀವಿ. ಯಾವ ರೀತಿ ತುಂಬಾ ಕಡಿಮೆ ಅಂದ್ರೆ ತುಂಬಾ ನೀರಿನ ಸಮಸ್ಯೆ ಆಗುವಂತ ಜಾಗದಲ್ಲಿ ರೈತರಿಂದ ತಗೋತೀವೋ ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಮಾಡ್ಕೊಳ್ಳಿ ಅಂತ ಸರ್ಕಾರದಿಂದ ನಮ್ಗೆ ಆದೇಶ ಬಂದಿದೆ. ಸುತ್ತೋಲೆ ಜೊತೆಯಲ್ಲಿ ನಾವು ಎಂಬತ್ಮೂರು ರೀಡ್ರಿಲ್ಸ್ ಮಾಡೋದಕ್ಕೆ ಯೋಚನೆ ಮಾಡ್ಕೊಂಡಿದೀವಿ. ಇಲ್ಲೂ ಕೂಡ ಮಾರಿಕುಪ್ಪಂ ಪಂಚಾಯತಿದು ಕೂಡ ಪ್ರಸ್ತಾವನೆ ಇದೆ. ಆರರಿಂದ ಐದು ಐದಾರು ಜಾಗದಲ್ಲಿ ರೀಡ್ರಿಲ್ ಮಾಡ್ಲಿಕ್ಕೆ ಪ್ರಾವಿಷನ್ ಮಾಡ್ಕೊಂಡಿದೀವಿ. ಕುಡಿಯೋ ನೀರಿನ ಸಮಸ್ಯೆ ಆಗಲ್ಲ. ಮತ್ತೆ ಬರುವಂತ ದಿನಗಳಲ್ಲಿ ಹಸುಗಳಿಗೆ, ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗ್ಬಾರ್ದು, ನೀರಿನ ಸಮಸ್ಯೆ ಆಗ್ಬಾರ್ದು ಅಂತ ಇಂಥವೆಲ್ಲದಕ್ಕೂ ಕೂಡ ಪರಿಹಾರ ಹುಡ್ಕೊಂಡು ಅದಕ್ಕೆ ನಾವು ಸಭೆ ಮಾಡಿಕೊಂಡು ಅದಕ್ಕೆ ಅನುದಾನನ ನಿಗದಿ ಮಾಡ್ಕೊಂಡಿದೀವಿ. ಎಲ್ಲೂ ಕೂಡ ಮಾರ್ಚ್ ಆಗಿರ್ಬೋದು, ಏಪ್ರಿಲ್ ಅಲ್ಲಿ ಆಗಿರ್ಬೋದು, ಕುಡಿಯೋ ನೀರಿನ ಸಮಸ್ಯೆ ಆ ರೀತಿಯ ಮೊದಲು ಬರ್ತಾ ಇದ್ದಿದ್ದಂತ ಕುಡಿಯೋ ನೀರಿನ ಸಮಸ್ಯೆ ಬರದೇ ಇರುವಂತ ವ್ಯವಸ್ಥಿತವಾಗಿರುವಂತ ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಂಡಿದೀವಿ. ಪಂಚಾಯತಿ ಹಂತದಲ್ಲಿ, ಇ ಒ ಆಫೀಸ್ ಹಂತದಲ್ಲಿ, ಮತ್ತೆ ತಹಸೀಲ್ದಾರ್ ಅವ್ರ ಜೊತೆ ಡಿ ಸಿ ಹಂತದಲ್ಲಿ ನಾವು ಪದೇ ಪದೇ ಸಭೆಯನ್ನ ಮಾಡಿಕೊಂಡು ಕುಡಿಯೋ ನೀರಿಗೆ ನಾವು ಯಾವ ರೀತಿ ಸಮಸ್ಯೆ ಬರದೇ ಇರೋಂಗೆ ನಮ್ಮ ಎಲ್ಲಾ ಪಂಚಾಯತಿಗಳಿಗೂ ಕೂಡ ಯೋಗ್ಯವಾಗಿರುವಂತ ನೀರನ್ನ ಕೊಡೋದಕ್ಕೆ ಸಮಸ್ಯೆ ಬಗೆಹರಿಸುವಂಥದ್ರಲ್ಲಿ ನಾವು ತಯಾರಾಗಿದ್ದೀವಿ. ಅದಕ್ಕೆ ಯಾವುದೇ ಒಂದು ನಿಮ್ಗೆ ಸಮಸ್ಯೆ ಇಲ್ಲ. ಬೇರೆ ಏನಾದ್ರೂ ಸಮಸ್ಯೆ ಇದ್ರೂ ಕೂಡ ಇದಂತ ವೇದಿಕೆಯಲ್ಲಿ ನಿಮ್ಮಲ್ಲಿ ಯಾರಾದ್ರೂ ಕೂಡ ನಿಮ್ಮ ಹಳ್ಳಿಯಲ್ಲಿ ಇನ್ನೇನೋ ಸಮಸ್ಯೆ ಬಹಳ ವರ ಬಹಳ ವರ್ಷಗಳಿಂದ ಇದಾವೆ, ಸ್ಮಶಾನಕ್ಕೆ ಜಾಗ ಇಲ್ಲ, ಅಥವಾ ಸ್ಮಶಾನಕ್ಕೆ ಹೋಗೋಕ್ ರಸ್ತೆ ಇಲ್ಲ, ಅಥವಾ ಸ್ಮಶಾನ ಒತ್ತುವರಿ ಆಗಿದ್ದಾರೆ, ಇಂಥವೇನೇ ಸಮಸ್ಯೆಗಳಿದ್ರು ಬಹಳ ದಿನಗಳಿಂದ ನಿಮ್ ಸಮಸ್ಯೆಗಳು ಬಗೆಹರಿದೇ ಇರುವಂಥದ್ದನ್ನ ಈ ದಿನ ನೀವು ತಿಳಿಸಿದ್ರೆ ಖಂಡಿತವಾಗೂ ಟೈಮ್ ಕೊಡ್ತಾರೆ. ಹದಿನೈದು ದಿನದಲ್ಲಿ ಮಾಡ್ತಾರ, ವಾರದಲ್ಲಿ ಮಾಡ್ತಾರ, ಒಂದ್ ತಿಂಗಳಲ್ಲಿ ಮಾಡ್ತಾರ. ಇಂಥ ಸಮಸ್ಯೆಗಳನ್ನೆಲ್ಲ ಬಗೆಹರಿಸುವಂಥದ್ದು ದೂರದೃಷ್ಟಿಯಿಂದ ಕೆಲಸ ಮಾಡ್ಬೇಕು ಅಂತ ಬಂದಿದ್ದೀವಿ. ಮನೆಗಳು ವಿಶೇಷವಾಗಿ ಫಲಾನುಭವಿಗಳು ಹಿಂದೆ ಆದ್ರೆ ನನಗೆ ಬಂದಿರುವಂತ ಕಂಪ್ಲೇಂಟ್ಸ್ ಪ್ರಕಾರ ಮನೆಗಳು ಯಾರು ಅಲಾಟ್ ಮಾಡಿರ್ತಾರೋ ಅವ್ರಿಗೊಂದು ಆತಂಕ ಇರುತ್ತೆ, ಮೆಂಬರ್ ಹಾಕಿದಾರೇನೋ ಮನೆ, ಅವರು ಯಾವಾಗ ಬಿಲ್ ಮಾಡಿಸ್ತಾರೋ ಮಾಡಿಸಲ್ವೋ, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕೇನೋ, ಅವ್ರು ಏನ್ ಹೇಳಿದ್ರೆ ಮಾಡ್ಬೇಕು ಅಂತ ಅಲ್ಲ. ವಿಶೇಷವಾಗಿ ಸಾವಿರದ ಇನ್ನೂರು ಮನೆಗಳೆಲ್ಲ ಆಯ್ಕೆ ಆಗಿರೋ ಎಲ್ಲಾ ಫಲಾನುಭವಿಗಳು ಅವ್ರನ್ನ ಕನ್ಸಲ್ಟ್ ತಗೊಂಡಿದ್ದೀನಿ. ನಿಮ್ಗೆ ಯಾರಾದ್ರೂ ತುಂಬಾ ಸಮಸ್ಯೆ ಇರುವಂತವ್ರು, ಮನೆ ಇಲ್ಲದೆ ಇರುವಂತವ್ರು, ತಕ್ಷಣ ಕಟ್ಕೋಬೇಕು ಅಂತಿರೋರು, ಗಾಳಿ ಮಳೆಗೆ ಬಿದ್ದೋಗಿರೋದು, ಅಥವಾ ಒಂದು ಕುಟುಂಬ ದೊಡ್ಡದಾಗಿ ರೂಮ್ ಇಲ್ಲ ಮನೆ ಇಲ್ಲ ಅಂತ ಒದ್ದಾಡ್ತಾ ಇರೋರ್ಗೆಲ್ಲರಿಗೂ ಮನೆ ಹಾಕಿದೀವಿ. ಅದು ನನ್ನ ನನ್ನ ಪರಿಶ್ರಮದಲ್ಲಿ ಸರ್ಕಾರದ ಯೋಜನೆಯಲ್ಲಿ ತಂದಿರುವಂತದ್ದು. ಮೆಂಬರ್ಸ್ಗೆ ಪ್ರತಿ ವರ್ಷ ಎರಡು ಮನೆ ಬರುತ್ತೋ ಐದು ಮನೆ ಬರುತ್ತೋ ಅದು ಯಾವಾಗ್ಲೂ ಬರುತ್ತೆ, ಅದು ಅವ್ರ ಅವ್ರ ಕೋಟ.
ಹತ್ತು ಮನೆ ಬರ್ತದೆ. ಎಲ್ಲಿ ಮೇಡಮ್ ಬರ್ತದೆ, ಎರಡು ಮನೆ ಬರ್ತದೆ.
ಎರಡು ಮನೆ ಬರುತ್ತಂತೆ, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಈ ಮನೆಗಳು ವಿಶೇಷವಾಗಿರೋ ಯೋಜನೆಯಲ್ಲಿ ತಂದಿದೀವಿ.
ಆದರೂ ಕೂಡ.
ಭಯ ಬೇಡ, ಆತಂಕ ಬೇಡ. ಇವತ್ತು ಆದೇಶ ಅನುಮತಿ ಪತ್ರ ಅಂತ ಇರುತ್ತೆ, ನಿಮ್ಗೆ ಬಿಲ್ಸ್ ಕೂಡ ಮೂರ್ ತಿಂಗಳು ಐದ್ ತಿಂಗಳು ಒಳಗಡೆ ಕೊಡ್ತಾರೆ. ವಿಶೇಷವಾಗಿ ಈ ಮನೆಗಳನ್ನ ನೀವು ಎಷ್ಟು ಬೇಗ ಕಟ್ಕೊಂತೀರಾ ಅಷ್ಟು ಬೇಗ ನಿಮ್ಗೆ ಆ ಗ್ರಾಂಟ್ಸ್ ಕೂಡ ರಿಲೀಸ್ ಆಗತ್ತೆ ಅಂತ ಹೇಳಕ್ ಬಂದಿದೀವಿ. ನಿಮ್ ಬಗ್ಗೆ ಗೌರವದಿಂದ ಕಾಳಜಿಯಿಂದ ಮನೆಗಳನ್ನ ನಾನು ಕಳೆದ ವರ್ಷ ಒಂದ್ ಸಾವಿರದ ಇನ್ನೂರು ತಂದಿದ್ದೀನಿ. ಮತ್ತೆ ಬರುವಂತ ದಿನಗಳಲ್ಲೂ ಕೂಡ ಮನೆಗಳನ್ನ ತರ್ತೀನಿ. ಯಾರಿಗೆ ಮನೆ ಕಟ್ಕೋಬೇಕು, ಮನೆ ಸಮಸ್ಯೆ ಆಗಿತ್ತು, ಹಾಕೊಡಕ್ ಆಗ್ತಾ ಇಲ್ಲ, ಮೆಂಬರ್ಸ್ಗೆ ತುಂಬಾ ಕಡಿಮೆ ಮನೆ ಬರುತ್ತೆ ಅಂತ ಅದು ಒಂದು ಆತಂಕ ಬೇಡ.
ವಿಶೇಷವಾಗಿರೋ ಯೋಜನೆಯಲ್ಲಿ ನಾವು ಮನೆಗಳು ತರುವಂತ ಪ್ರಯತ್ನ ಮಾಡ್ತೀವಿ. ಮಿಕ್ಕಿದ ಏನಾದ್ರೂ ಪಂಚಾಯತಿ ಹಂತದಲ್ಲಿರುವಂತ ಸಮಸ್ಯೆಗಳ ಬಗ್ಗೆ ನಿಮ್ಮಲ್ಲಿ ಯಾರಾದ್ರೂ ದೊಡ್ಡವರು ಒಬ್ರೋ ಇಬ್ರೋ ಮಾತಾಡ್ಲಿ. ಮತ್ತೆ ರೆವಿನ್ಯೂ ಅವರು ಕೂಡ ಪೆನ್ಷನ್ ಇಂದ ಹಿಡಿದು ಮತ್ತೆ ನಿಮ್ಗೆ ಏನೇ ಸಮಸ್ಯೆ ಇದ್ರು ಬೇರೆ ಯಾವ್ದು ಯಾವ ಕುಟುಂಬಗಳಿಗೆ ನೀಲಗಿರಿ ಹಳ್ಳಿಯಲ್ಲಿ ವಿಶೇಷವಾಗಿ ನಾನ್ ನೋಡಿರುವಂತ ಸಮಸ್ಯೆ, ತುಂಬಾ ಜನಕ್ಕೆ ಮನೆ ಇಲ್ಲ, ಮನೆ ಕಟ್ಕೋಬೇಕು ಅಂದ್ರೂ ಜಾಗ ಇಲ್ಲ ಅನ್ನುವಂತ ಸಮಸ್ಯೆ ಪ್ರತಿ ಹಂತದಲ್ಲೂ ನನ್ನ ಹತ್ರ ನೇರವಾಗಿ ಬಂದು ಅಲ್ಲಿರುವಂತ ಗ್ರಾಮಸ್ಥರು ನನ್ನ ಗಮನಕ್ಕೆ ತರೋ ಅಂಥದ್ದು ನನ್ನ ಗಮನದಲ್ಲಿದೆ. ಖಂಡಿತವಾಗೂ ಅಲ್ಲಿ ಸರ್ಕಾರದ ಜಾಗನ ಗುರುತಿಸಿದೀವಿ. ಆ ಜಾಗನ ಗುರುತಿಸಿ ಮತ್ತೆ ಪಂಚಾಯತಿ ಜವಾಬ್ದಾರಿ ಕೊಟ್ಟು ಅಲ್ಲಿ ಯೋಗ್ಯವಾಗಿ ನೀರು, ರಸ್ತೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಮಾಡಿ ಅದನ್ನ ಸೈಟ್ಲೆಸ್, ಯಾರು ಸೈಟ್ ಇಲ್ಲದೆ ಇರುವಂತವ್ರಿಗೆ ಆ ಮನೆಗಳನ್ನ ಲೇಔಟ್ ತರ ಡೆವಲಪ್ ಮಾಡಿ ಕೊಡುವಂತ ವ್ಯವಸ್ಥೆನ ಮಾಡ್ತೀವಿ. ಅದಕ್ಕೂ ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ ಅಂತ ಹೇಳ್ತಾ ಮುಂದೆ ಬರುವಂತ ದಿನಗಳಲ್ಲಿ ಯಾರ್ಯಾರಿಗೆ ಸೈಟೇ ಇಲ್ಲ ಮನೆ ಕಟ್ಕೊಳ್ಳೋದಕ್ಕೆ ಅಂತ ನಮ್ ಗಮನಕ್ಕೆ ತಂದ್ರೆ ಅಥವಾ ನಿಮ್ ಪಂಚಾಯತಿ ಗಮನಕ್ಕೆ ತಂದ್ರೆ ನಾವು ಖಂಡಿತ ಸೈಟ್ಲೆಸ್, ಯಾರಿಗೆ ಸೈಟೇ ಇಲ್ಲ ಮನೆ ಕಟ್ಕೊಳ್ಳೋದಕ್ಕೆ ಜಾಗ ಇಲ್ಲ, ಹೊಲದಲ್ಲಿ ಮನೆ ಕಟ್ಕೋತಾ ಇದೀವಿ, ಇರಕ್ ನಮ್ಗೊಂದಿಷ್ಟು ಜಾಗ ಇಲ್ಲ ಅಂತ ಒಂದು ಜಾಗದಲ್ಲಿ ಪ್ರತಿ ಹಳ್ಳಿಯಲ್ಲೂ ನಮ್ ಗಮನಕ್ಕೆ ತಂದ್ರೆ ನಿಮ್ಗೆ ಹಳ್ಳಿಯಲ್ಲಿ ಜಾಗ ಸಿಕ್ಕಿದ್ರೆ ರೆವಿನ್ಯೂ ಜಾಗ ಕೊಡ್ತೀವಿ, ಇಲ್ಲ ಪಂಚಾಯತಿದು ಗ್ರಾಮ ಠಾಣಾ ಜಾಗ ಕೊಡ್ತೀವಿ. ಎರಡೂ ಸಿಗ್ಲಿಲ್ಲ ಅಂದ್ರೆ ಸ್ವಲ್ಪ ಊರಿಂದ ಆಚೆ ಯಾವ್ದಾದ್ರು ಜಾಗ ಗುರುತಿಸಿ ನೀವು ಎಷ್ಟು ಜನ ಇದ್ದೀರಾ ಫಲಾನುಭವಿಗಳನ್ನ ಗುರುತಿಸಿ ನಾವು ನಿಮ್ಗೆ ಜಾಗ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಇಷ್ಟೆಲ್ಲ ವಿಚಾರಗಳ ಬಗ್ಗೆ ನಿಮ್ಗೆ ತಿಳಿಸ್ಬೇಕು ಅಂತ ಇವತ್ತು ನಾವು ನಿಮಗೆ ನಿಮಗಿರುವಂತ ಕುಂದುಕೊರತೆಗಳ ಸಭೆಯನ್ನ ಮಾಡಿದೀವಿ. ಅಧಿಕಾರಿಗಳ ಪರಿಚಯ ಮಾಡ್ಕೊಂಡ್ರೆ, ಅವ್ರ ಆಫೀಸ್ ಅಡ್ರೆಸ್ ಹೇಳಿದ್ರೆ, ಅವ್ರ ಹೆಸರು ಹೇಳಿ ನಿಮ್ಗೆ ಅವ್ರ ಆಫೀಸ್ ಅಡ್ರೆಸ್ ಹೇಳಿದ್ರೆ ಇವತ್ತು ಇಲ್ಲಿ ಸಿಗ್ತಾರೆ. ಅದಾದ್ಮೇಲೆ ನೀವು ಮುಖ ನೋಡ್ಕೊಂಡ್ರೆ ಇನ್ನೊಂದ್ಸತಿ ನಿಮ್ಗೆ ಏನಾದ್ರೂ ಸಮಸ್ಯೆ ಇದ್ದಾಗ ಹೋಗ್ಬೋದಾ ಇಲ್ವಾ? ಇಲಾಖೆಯವ್ರ ಪರಿಚಯ ಆಗ್ಲಿನಾ? ಆಗ್ಲೇನಾ ಬೇಡವಾ? ಆಗ್ಬೇಕಾ? ಹ್ಮ್ ಆಯ್ತು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಇವತ್ತು ನಾನೇ ತಡವಾಗಿ ಬಂದಿದ್ದೀನಿ, ನನ್ನನ್ನು ಕ್ಷಮಿಸಿ ಅಂತ ಹೇಳ್ತಾ, ಏನು ಇಂಥ ಸೌಕರ್ಯಗಳಿರುತ್ತೆ ನಿಮಗೆ ಅನುಕೂಲ ಆಗುವಂಥದ್ದು, ನಿಮ್ಮ ಕಷ್ಟಗಳನ್ನ ಪರಿಹಾರ ಹುಡ್ಕುವಂಥದ್ದು ಏನೇ ಇದ್ರೂ ಕೂಡ ಇಂಥ ವೇದಿಕೆನ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಹಳ ಸೌಮ್ಯವಾಗಿ ಈ ಈ ಈ ಕುಂದುಕೊರತೆಗಳ ಸಭೆಯನ್ನ ಯಶಸ್ವಿ ಮಾಡ್ಲಿಕ್ಕೆ ಬಂದಿರುವಂತ ನಿಮ್ಮೆಲ್ಲರಿಗೂ ಕೂಡ ನಾನು ಗೌರವವಾಗಿ ನಾನು ನನ್ನ ಅಭಿನಂದನೆಗಳನ್ನ ಹೇಳ್ತಾ, ಅದಾದ್ಮೇಲೆ ಎಲ್ಲ ಇಲಾಖೆಯವರು ಕೂಡ ನಿಮಗೆ ಪರಿಚಯ ಮಾಡ್ಕೋತಾರೆ. ಅದಾದ್ಮೇಲೆ ಇಲ್ಲೇ ಸ್ವಲ್ಪ ಹೊತ್ತು ಇರ್ತಾರೆ ನಿಮ್ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೋಸ್ಕರ, ಇಲ್ಲೇ ನಮ್ ಜೊತೆ ಸ್ವಲ್ಪ ಹೊತ್ತು ನಿಮ್ ಜೊತೆ ಇರ್ತಾರೆ ಅಂತ ಹೇಳ್ತಾ ಈಗ ಎಲ್ಲ ಇಲಾಖೆಯವರು ನಿಮ್ಮನ್ನ ಪರಿಚಯ ಮಾಡ್ಕೋತಾರೆ.
ಎಲ್ಲ ನೋಡಿರ್ತೀರಾ. ಮತ್ತೆ ತುಂಬಾ ಜನ ಇಲ್ಲಿರೋರ್ನ ನಾನು ನೋಡಿದ್ದೀನಿ. ಆಫೀಸ್ಗೆ ಏನೋ ಒಂದು ಸಮಸ್ಯೆಗಳಿಗೆ ನೀವು ಬರ್ತಾನೆ ಇರ್ತೀರಾ. ಆ, ಕೆಲವ್ರದ್ದು ಸಮಸ್ಯೆಗಳು ಬಗೆಹರಿದಿದೆ, ಕೆಲವ್ರದ್ದು ಬಗೆಹರಿದಿಲ್ಲ. ಅದ್ರಲ್ಲಿ ತಮಗೂ ಗೊತ್ತಿರುತ್ತೆ ಕೆಲವೊಂದು ಲೇಟ್ ಆಗಿ ಬಗೆಹರಿಯೋದು ಅಂತ. ಒಂದು ಸರ್ವೆ ಆಗ್ಬೋದು ಅಥವಾ ಒಂದು ಸಾಗುವಳಿ ಚೀಟಿ ಕೊಡೋದಾಗ್ಬೋದು, ಆ, ಮತ್ತೆ ಇಲ್ಲ ಯಾವ್ದೋ ಒಂದು ದರಖಾಸ್ತಲ್ಲಿ ಮಂಜೂರು ಮಾಡೋದಂತ ಇಂಥದ್ದೆಲ್ಲ ಸ್ವಲ್ಪ ಲೇಟ್ ಆಗಿ ತಗೊಳುತ್ತೆ. ಅದು ಬಿಟ್ಟು ರೇಷನ್ ಕಾರ್ಡ್ದು ಆಗ್ಬೋದು, ಮತ್ತೆ ಪೆನ್ಷನ್ ಸಹ ಆಗ್ಬೋದು, ಇಂಥದ್ದೆಲ್ಲ ಒಂದು ಸ್ವಲ್ಪ ಬೇಗ ಬಗೆಹರಿಯುತ್ತೆ ಖಾತೆಗಳು ಆಗುವಂಥದ್ದೆಲ್ಲ.
ಈ ಈ ದಿನ ಈ ಪಂಚಾಯತಿ ಮಾರಿಕುಪ್ಪ ಪಂಚಾಯತಿ ಸಂಬಂಧಪಟ್ಟಂಗೆ ತಮ್ಮದೇ ಏನಾದರೂ ರೆವಿನ್ಯೂ ಸಬ್ ರೆವಿನ್ಯೂದು ಕೆಲಸಗಳು ಆಗಿಲ್ಲ ಅಂತಂದ್ರೆ ಆ ಒಂದು ಕುಂದುಕೊರತೆಗಳದೊಂದು ಮನವಿಗಳು ನಮಗೆ ಕೊಟ್ಟಲ್ಲಿ ಅದನ್ನ ಒಂದು ನಾವು ಹಂತ ಹಂತವಾಗಿ ಪ್ರಯಾರಿಟಿಯಲ್ಲಿ ಅದನ್ನ ಪ- ಪರಿಶೀಲಿಸಿ ಕ್ರಮ ಕೈಗೊಳ್ಳಕ್ಕೆ ಸಾಧ್ಯ ಆಗುತ್ತೆ.
ಅದಕ್ಕೆ ಡಿ ಎಲ್ ಹಾಗೂ ವಾಹನಗಳನ್ನು ಪರ್ಚೇಸ್ ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಇವುಗಳನ್ನು ಮಾಡಿಕೊಳ್ಳುವಂಥದ್ದು ನಮ್ಮ ಇಲಾಖೆಯಿಂದ ನಡೆಯುತ್ತೆ. ಈ ವಿಚಾರವಾಗಿ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ದರೆ ಆರ್ ಟಿ ಒಗೆ ಸಂಬಂಧಪಟ್ಟ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.